Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ವೈದ್ಯಾಧಿಕಾರಿಗಳ ಸಭೆಯಲ್ಲಿ ಶಾಸಕರ ಅಸಮಾಧಾನ, ಜಾಗೃತಿ ಇರಬೇಕಾದ ವೇಳೆಯೇ ನಿರ್ಲಕ್ಷ್ಯ ತೋರಿದರೆ ಹೇಗೆ? ಸಾಗರದಲ್ಲಿ ಉದ್ಯಮಶೀಲತಾ ಕಾರ್ಯಾಗಾರ ಜೂನ್ 23ರ ಬೆಳಗ್ಗೆ. ಡೆಂಗ್ಯೂ ಸೇರಿದಂತೆ ಅತಿ ಹೆಚ್ಚು ಅನಾರೋಗ್ಯ ಪೀಡಿತರು ಆಸ್ಪತ್ರೆಗೆ ಬರುತ್ತಿರುವ ಈ ಹೊತ್ತಿನಲ್ಲಿ ಆಸ್ಪತ್ರೆಗೆ ವೈದ್ಯರುಗಳು ಸಕಾಲಕ್ಕೆ ಬರದಿದ್ದರೆ ಹೇಗೆ? ಡೆಂಗ್ಯೂವಿನಿಂದ ಆಸ್ಪತ್ರೆಯ ಸಿಬ್ಬಂದಿಯೇ ನಿಧನ ಹೊಂದಿದ್ದಾರೆ ಎಂದರೆ ಈಗ ಜಾಗೃತಿ ವಹಿಸಬೇಕಾದ ಸಮಯ ಹಾಗಿದ್ದು ನಿರ್ಲಕ್ಷ್ಯ ಏಕೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಇಲ್ಲಿನ ಪ್ರವಾಸಿ ಮಂದಿರದಲ್ಲಿ ಮಂಗಳವಾರ ಕರೆದಿದ್ದ ವೈದ್ಯಾಧಿಕಾರಿಗಳ ಸಭೆಯಲ್ಲಿ ಅವರು ಸಾಗರ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ವೈದ್ಯರು ಕರ್ತವ್ಯದಲ್ಲಿರುವುದಿಲ್ಲ ಎನ್ನುವ ವಿಷಯ ಪ್ರಸ್ತಾಪಿಸಿ ಆಡಳಿತ ವೈದ್ಯಾಧಿಕಾರಿ ಪರಪ್ಪ ಅವರಿಗೆ ತರಾಟೆ ತೆಗೆದುಕೊಂಡರು. ನಿಮಗೂ ಸೇರಿ ನೋಟಿಸ್ ಜಾರಿ ಮಾಡಿದರೆ ವ್ಯವಸ್ಥೆ ಸರಿ ಹೋಗಬಹುದಾ ಎಂದು ಪ್ರಶ್ನಿಸಿದ ಅವರು, ಇಲ್ಲಿ ಕರ್ತವ್ಯ ಮಾಡುವುದಕ್ಕೆ ಆಸಕ್ತಿ ಇಷ್ಟ ಇದ್ದವರು ಇರಲಿ, ಸುಮ್ಮನೆ ಅಲಂಕಾರಕ್ಕೆ ಇಲ್ಲಿ ವೈದ್ಯರ ಅಗತ್ಯವಿಲ್ಲ, ಆ ಸ್ಥಾನಕ್ಕೆ ಬೇರೆ ಯಾರಾದರೂ ಬರುತ್ತಾರೆ ಎಂದು ಹೇಳಿದ ಶಾಸಕರು, ಎಂಸಿಎಚ್ ಆಸ್ಪತ್ರೆಯಲ್ಲಿ ದೂರು ಬಂದಿರುವ ವೈದ್ಯರನ್ನು ಪಕ್ಕದ ತಾಲೂಕಿಗೆ ವರ್ಗಾವಣೆ ಮಾಡಿ ಅಲ್ಲಿರುವ ವೈದ್ಯರನ್ನು ಇಲ್ಲಿಗೆ ಹಾಕುವಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ರಕ್ತ ಪರೀಕ್ಷೆ ವರದಿ ವಿಳಂಬದಿಂದಾಗಿ ಡೆಂಗ್ಯೂ ರೋಗಿಗಳಿಗೆ ತೊಂದರೆಯಾಗುತ್ತಿರುವ ಪ್ರಸ್ತಾಪ ಸಭೆಯಲ್ಲಿ ಚರ್ಚೆಯಾಗಿ ಎಲ್ಲ ವರದಿಗಳನ್ನು ಮಧ್ಯಾಹ್ನದವರೆಗೆ ಕಾಯ್ದಿರಿಸಿ ಒಂದೇ ವೇಳೆ ಕೊಡುವ ಕ್ರಮ ನಿಲ್ಲಿಸಿ ಶೀಘ್ರವಾಗಿ ವರದಿ ಕೊಡುವುದಕ್ಕೆ ತಾಕೀತು ಮಾಡಿದರು. ಈ ವೇಳೆ ಆಸ್ಪತ್ರೆ ಸಮಿತಿಯ ಗಣಪತಿ ಮಂಡಗಳಲ್ಲಿ ಮಧುಮಾಲತಿ, ಜಯರಾಮ್ ಮತ್ತಿತರರು ಹಾಜರಿದ್ದರು.
ಪ್ರಾಮಾಣಿಕ ಕೆಲಸ ಮಾಡೋರು ಇದ್ದಾರೆ, ಅದ್ರ ಜೊತೆ ಒಂದಿಷ್ಟು ಜನ ಅದಕ್ಕೆ ಇದು ಮಾಡೋ ತಪ್ಪು ಮಾಡೋರು ಇದ್ದಾರೆ. ಅವರು ನಾನು ಅವತ್ತೇ ಹೇಳಿದ್ದೀನಿ, ಅವರು ಪರಪರ ನೀವು ಇರಬೇಕ್ರಿ. ಪರಪರ ಹೇಗೆ ಮಾಡ್ತೀರಿ ನೀವು? ನೀವೊಬ್ರು ಡಾಕ್ಟ್ರಿಗೆ ಇಷ್ಟೊತ್ತಿಗೆ ಬರೋಕ್ಕಾಗಲ್ಲ ಅಂದ್ರೆ ಏನು ನೀವು ಮತ್ತೆ ಮ್ಯಾನೇಜ್ ಮಾಡ್ತೀರಿ ನೀವು?
ಅಲ್ಲ, ಮೊನ್ನೆ ಅವರು ನೋಟಿಸ್ ಕರೆಕ್ಟಾಗಿ ಬರ್ತಾರೆ.
ಮೊನ್ನೆ ಒಂದಲ್ಲ, ಎಷ್ಟು ಸರಿ ಹೋದ ಸರಿ ಬಂದಾಗಲೂ ಅವ್ರು ಇರಲಿಲ್ಲ. 11 ಗಂಟೆವರೆಗೆ ನೀವೇನು ನೀವು ಸ್ಟೆಪ್ ತಗೊಳಕ್ಕಾಗಲ್ವಾ?
ಸರ್, ನೋಟಿಸ್ ಕೊಟ್ಟಿದ್ದೀನಿ ಸರ್. ನೋಟಿಸ್ ಎಕ್ಸ್ಟೆಂಡ್ ಮಾಡಿದ್ದಾರೆ.
ಅಥವಾ ನಿಮಗೆ ನೋಟಿಸ್ ಕೊಡೋಣ ಬಿಡಿ, ಈಗ ನೀವು ನೋಟಿಸ್ ಕೊಟ್ಟರೆ ಅವ್ರಿಗೆ ಗೊತ್ತಾಗುತ್ತೆ, ಅವಾಗ ನಿಮ್ಗೆ ಸರಿಯಾಗುತ್ತೆ ನಿಮಗೆ.
ಈಗ ಕರೆಕ್ಟಾಗಿ ಬರ್ತಾರೆ ಸರ್.
ನೀವು ಅಲ್ಲ ಅಲ್ಲ ರೀ ಡಾಕ್ಟರ್, ಏನು ಡೇಂಜರ್ ಹೇಳಿ. ಇವರು 11 ಗಂಟೆ ಡಾಕ್ಟರ್ ಬರ್ತಾರೆ, ಅವ್ರಿಗೆ ವಾರ್ನಿಂಗ್ ಮಾಡೋದು ಬೇಡ ಇವರು? ಅಥವಾ ಅವ್ರಿಗೆ ಹೆದರ್ತೀರಾ ನೀವು ಏನಾರು?
ಇಲ್ಲ ಸರ್.
ಅಲ್ಲ, ನೀವು ನೋಟಿಸ್ ಇಶ್ಯೂ ಮಾಡಿದಿರಲ್ಲ?
ಮಾಡಿದ್ದೀನಿ ಸರ್.
ಅಲ್ಲ ರೀ, ಅವ್ರು ಆಗಲ್ಲ ಅಂದ್ರೆ ಬೇರೆ ಕಡೆ ಹೋಗಿ ನಾವು ಬೇರೆ ಡಾಕ್ಟರ್ ಹಾಕೊಳ್ತೀವಲ್ಲ. ನಮ್ಮ ಸಮಸ್ಯೆ ಇದೆ ರೀ, ಇಲ್ಲಿ ಸಾಗರದಲ್ಲಿ ತುಂಬ ಜಾಗೃತಿ ಇರಬೇಕಂತ ಇವತ್ತು ಏನು ಡೆಂಗ್ಯೂ ಜ್ವರದ ಒಂದು ಸಾವಾಗಿದೆ, ನಾವು ಎಚ್ಚರಿಕೆ ಇರಬೇಕಲ್ಲ. ತಾಲೂಕು MLA ಆಗಿ ನಾವು ನೋಡ್ಕೋಬೇಕಲ್ಲ. ನಾವು ಇವ್ರು ಯಾರು 11 ಗಂಟೆ ಬರೋದಕ್ಕೆ ಇದೇನು ಇದ? ಮತ್ತೆ ಯಾರು ಕಂಪ್ಲೇಂಟ್ ಇದೆ ಡಾಕ್ಟರ್ಸ್ ಹೇಳಿ ನನಗೆ, ಯಾರು ಕಂಪ್ಲೇಂಟ್ ಇದ್ದಾರೆ ಇದರಲ್ಲಿ? ಬೇರೆ ಯಾರದ್ದು ಇದೆಯಾ?
ಭರತ್ ಏನಾದ್ರು ಇರ್ತಾರೆ ಫೀಲ್ಡ್
ಏನಿದೆ ಹೇಳ್ರಿ.
ಮಾಡ್ತಾರಲ್ಲ ಸರ್, ಒನ್ ಅವರ್ ಒಳಗಡೆ ರಿಪೋರ್ಟ್ ಕೊಡ್ತಾರೆ ಸರ್. ಯಾಕಂದ್ರೆ ಮತ್ತೆ ಅವ್ರು ಡಿಸ್ಚಾರ್ಜ್ ಮಾಡಲಿಕ್ಕೆ ಮತ್ತು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಒನ್ ಅವರಲ್ಲೇ ರಿಪೋರ್ಟ್ ಕೊಡ್ತಾರೆ ಸರ್. ನಮ್ಮ ಮೈನ್
ಬೇರೆ ಏನ್ ಹೇಳ್ತಾರೆ ಸರ್, ಬೇರೆ ಕಡೆ ಪ್ರೈವೇಟ್ ಅಲ್ಲಿ ಮಾಡ್ಸಿದ್ರೆ 1 ಅವರ್ ಕೊಡ್ತಾರೆ, ಇವರು 3 ಗಂಟೆವರೆಗೂ ತಗೊಂತಾರೆ. ಅದೇ ಟೈಮ್ ವೇಸ್ಟ್ ಆಗಬಾರ್ದು ಅಂತ. ಆ ಪೀರಿಯಡ್ ಅಲ್ಲಿ ಏನೇನೋ ತೊಂದರೆ ಆದ್ರೆ ಯಾರು ಜವಾಬ್ದಾರರು?
ಸರ್, ಮತ್ತೆ ನಾರ್ಮಲ್
ಅಲ್ಲ ರೀ, ನೀವು ಬೇಗ ಕೊಟ್ಟಿಲ್ಲ ಅಂದ್ರೆ ಪ್ರೈವೇಟಿಗೆ ಹೋಗ್ತಾರೆ.
ಇಲ್ಲ ಸರ್, ಒನ್ ಅವರಲ್ಲೇ ನಾವು ರಿಪೋರ್ಟ್ ಕೊಡ್ತಾರೆ ಸರ್. ಈಗ ಬೆಳಗ್ಗೆ ಕೊಟ್ಟರೆ ಒನ್ ಅವರ್ಗೆ ರಿಪೋರ್ಟ್ ಕೊಡ್ತಾರೆ ಸರ್.
ಅವ್ರು ಸುಮ್ಮನೆ ಹೇಳ್ತಾನೆ ಅವನು.
ಇಲ್ಲ.
ಇಲ್ಲ ಸರ್, ಅದೇನು ಗೊತ್ತಾ, ಅವ್ರು ಹೇಳೋದೇನು ಗೊತ್ತಾ ಸರ್, ನಾವು ಎಲ್ಲಾನು ಬಂದು ಮಾಡಿಕೊಡ್ತೀವಿ ಅಂತ ಅವ್ರು ಹೇಳೋದು ಸರ್.
ಅದು ಇಲ್ಲ ಸರ್,
ನೀವೇ ಮಾಡಕ್ ಹೋಗ್ಬೇಡ್ರಿ. ನೀವು ನೋಡ್ರಿ, ಅಲ್ಲಿ ನೋಡ್ರಿ.
ನೋಡಿ ಸರ್.
ಅಲ್ಲ, ನೀವು ಒಟ್ಟಿಗೆ ಯಾಕೆ ಮಾಡ್ತೀರಿ ನೀವು?
ಅಲ್ಲ.
ಅಲ್ಲ ರೀ, ಬೆಳಗ್ಗೆ ತಿಂಡಿ ಊಟ ಎಲ್ಲ ಒಟ್ಟಿಗೆ ಮಾಡ್ತೀರಾ ನೀವು?
ಇಲ್ಲ ಇಲ್ಲ
ಮತ್ತೆ ಬೇರೆ ಬೇರೆ ತಾನೇ ನೀವು ಊಟ ಮಾಡೋದು?
ಬಂದ್ ಬಂದಾಗೆ ಕೊಟ್ಟು ಕಳ್ಸಿದ್ರೆ.
ಏನ್ ನಿಮ್ಗೆ ಏನ್ ಕಷ್ಟ ಏನು ನಿಮಗೆ?
ಇಲ್ಲ, ಹೇಳಿದ್ದೀನಿ ಸರ್ ಅದು.
ಅಲ್ಲ, ನೀವು ಪ್ರೈವೇಟಲ್ಲಿ ಏನೋ ಶಾಮೀಲಾಗಿದ್ದೀರಾ ನೀವು?
ಸರ್, ಯಾವುದೇ ಕಾರಣಕ್ಕೂ ಆಗಿಲ್ಲ ಹಾಂ.
ಮತ್ತೆ ಯಾಕೆ ಹಂಗೆ ಮಾಡ್ತೀರಿ ನೀವು? ಯಾಕೆ ಹಂಗೆ ಮಾಡ್ತೀರಿ ಹಂಗಾರೆ? ಕೊಡಿ.
ಹೇಳಿದ್ದೀನಿ ಸರ್, ಮೊನ್ನೆನೂ ನಿನ್ನೆನೂ ಹೋಗಿ ಹೇಳಿದ್ದೆ. ಮತ್ತು ಶನಿವಾರ ನಾನು ಲ್ಯಾಬಲ್ಲಿ ಇದ್ದೆ.
ಏ, ನನಗೆ ಹೇಳ್ರಿ ನೀವು.
ಇಲ್ಲ ಸರ್.
ನೋಡ್ರಿ, ನೀವು ಏನು ರಿಪೋರ್ಟ್ ಕೊಡ್ತೀರಿ ನನಗೆ ಕೊಡಿ. ಅದೇನೋ ಮಾಡಿಲ್ಲ ಅಂದ್ರೆ ನಂಗೆ ರಿಪೋರ್ಟ್ ಕೊಡ್ಬೇಕು ನೀವೆಲ್ಲರೂ ಸಹ, ಪ್ರತಿಯೊಬ್ಬರು ಅಷ್ಟೇ.
ಆಯ್ತು ಸರ್.
ಆಮೇಲೆ ಈ ಟೈಮಲ್ಲಿ ನೀವೆಲ್ಲರೂ ಅಲ್ಲಿ ಬೆಳಗ್ಗೆ ಅಲ್ಲಿ ಇರ್ಬೇಕು ಎಲ್ಲರೂ.
ಇಲ್ಲ, ಎಲ್ಲ.
ಯಾವ ಡಾಕ್ಟರ್ ಬರಲ್ಲ, ಯಾರು ಬರಲ್ಲ, ನಂಗೆ ರಿಪೋರ್ಟ್ ಕೊಡ್ಬೇಕು ಪ್ರತಿಯೊಬ್ಬರು.
ಜೂನ್ 23ರಂದು ಇಲ್ಲಿನ ರಾಘವೇಶ್ವರ ಸಭಾಭವನದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಉದ್ಯಮಶೀಲತೆ ಮತ್ತು ಕೌಶಲ್ಯಾಭಿವೃದ್ಧಿ ಕುರಿತ ಒಂದು ದಿನದ ಕಾರ್ಯಾಗಾರ ಏರ್ಪಡಿಸಲಾಗಿದೆ. ಹವ್ಯಕ ಮಹಾಮಂಡಲ, ಉಪ್ಪಿನಂಗಡಿ ಮಂಡಲ ಹಾಗೂ ಪ್ರೇರಣಾ ತಂಡದ ನೇತೃತ್ವದಲ್ಲಿ ಸಂಯೋಜಿಸಲ್ಪಟ್ಟ ಈ ಕಾರ್ಯಾಗಾರದಲ್ಲಿ ಕರ್ನಾಟಕ ಬ್ಯಾಂಕ್ ಶಿವಮೊಗ್ಗ ವಿಭಾಗೀಯ ಮುಖ್ಯ ವ್ಯವಸ್ಥಾಪಕರು ಅತಿಥಿ ತರಬೇತುದಾರರಾಗಿಯೂ ಹಾಗೂ ಪ್ರೇರಣಾ ತಂಡದ ಸದಸ್ಯರು ತರಬೇತುದಾರರಾಗಿಯೂ ಕಾರ್ಯಾಗಾರ ನಡೆಸಿಕೊಡಲಿದ್ದಾರೆ ಎಂದು ಸಾಗರ ಹವ್ಯಕ ಮಂಡಲ ತಿಳಿಸಿದೆ. ನಮಸ್ಕಾರ.